ಕೇಂದ್ರದಲ್ಲಾಗ್ಲಿ ರಾಜ್ಯದಲ್ಲಾಗ್ಲಿ ಯಾವುದೇ ಸರ್ಕಾರ ಬಂದರೂ ಹೇಳುವುದು ಒಂದೇ ಮಾತು, ಅದು ಬಡವರ ಉದ್ಧಾರ ಅಂತ ಹೇಳಿ. ಏನು ಕೇಂದ್ರ ಸರ್ಕಾರದಿಂದ ಕಾರ್ಮಿಕ ಇಲಾಖೆಗೆ ಮತ್ತು ಕಾರ್ಮಿಕರ ಉದ್ಧಾರಕ್ಕಾಗಿ ಕೋಟ್ಯಾಂತರ ರೂಪಾಯಿ ಅನುದಾನ ಬಿಡುಗಡೆ ಆಗ್ತಿದ್ರು ಸಹ ಅದ್ಯಾವುದು ಸಹ ಕಾರ್ಮಿಕರಿಗೆ ತಲುಪ್ತಿಲ್ಲ. ದುಡಿಯುವ ವರ್ಗ ಈಗಲೂ ಸಹ ಶೋಷಣೆಗೆ ಒಳಪಡ್ತಿದೆ ಅನ್ನೋದು ಅರಮನೆ ನಗರಿ ಮೈಸೂರಿನಲ್ಲಿ ಇವತ್ತು ಸಾಬೀತಾಗಿದೆ. ನಾವಿವತ್ತು ಮೈಸೂರಿನ ಗಾಯತ್ರಿಪುರಂ ಉದ್ಯಾನವನದಲ್ಲಿದ್ದೀವಿ. ನನ್ನ ಬಲಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ಕೂಲಿ ಕಾರ್ಮಿಕರು ದುಡಿಯುವ ವರ್ಗ ಈ ಒಂದು ಉದ್ಯಾನವನದಲ್ಲಿ ತಮ್ಮ ಟೆಂಟ್ಗಳನ್ನ ಹಾಕೊಂಡಿದ್ದಾರೆ. ಮೂಲತಃ ತುಮಕೂರಿನ ಶಿರಾದವರಾದಂತಹ ಈ ಒಂದು ಜನಾಂಗ ಇಲ್ಲಿ ಒಂದು ಕೂಲಿ ಕೆಲಸಕ್ಕಾಗಿ ಅರಮನೆ ನಗರಿ ಮೈಸೂರಿಗೆ ಆಗಮಿಸಿದ್ದಾರೆ. ಕಳೆದ ಒಂದು ತಿಂಗಳ ಹಿಂದೆ ಇವರು ಈ ಒಂದು ನಗರಕ್ಕೆ ಆಗಮಿಸಿದ್ದಾರೆ. ಏನು ಮೌರಿ ಕೆಲಸ ಮಾಡುವುದಕ್ಕಾಗಿ ಈ ಒಂದು ಸಮುದಾಯ ಒಂದು 50ಕ್ಕೂ ಅಧಿಕ ಮಂದಿ ಮೈಸೂರಿಗೆ ಆಗಮಿಸಿದ್ದಾರೆ. ಆದ್ರೆ ಶೋಚನೀಯ ಸ್ಥಿತಿಯಲ್ಲಿ ಈ ಒಂದು ವರ್ಗ ಬದುಕ್ತಾ ಇದೆ. ಯಾಕಪ್ಪ ಅಂದ್ರೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ಕಾರ್ಮಿಕರನ್ನ ನಾವು ಉದ್ಧಾರ ಮಾಡ್ತೀವಿ ಅಂತ ಕೋಟ್ಯಾಂತರ ರೂಪಾಯಿ ಅನುದಾನನ ಬಿಡುಗಡೆ ಮಾಡ್ತಾರೆ, ಸಾಕಷ್ಟು ಸೌಲಭ್ಯಗಳನ್ನ ಬಿಡುಗಡೆ ಮಾಡ್ತಾರೆ. ಆದ್ರೆ ಮುಖ್ಯವಾಗಿ ದುಡಿಯುವ ವರ್ಗ ಇಲ್ಲಿ ಏನು ಕೂಲಿ ಕಾರ್ಮಿಕರು ಇವತ್ತಿಗೂ ಸಹ ಯಾವ ರೀತಿ ತಮ್ಮ ನರಕಯಾತನೆಯ ಬದುಕನ್ನ ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನ ಈ ಒಂದು ವಾತಾವರಣ ಇಲ್ಲಿ ಅನಾವರಣಗೊಳಿಸಿದೆ. ಏನು ಇಲ್ಲಿ ನೋಡ್ತಾ ಇರ್ಬೋದು, ತುಮಕೂರಿನ ಶಿರಾ ತಾಲೂಕಿನವರಾದಂತಹ ಈ ಒಂದು ಕುಟುಂಬ ಕಳೆದ 30 ವರ್ಷದಿಂದ ಕೆಲಸಕ್ಕಾಗಿ ದಿನನಿತ್ಯದ ಕೂಲಿಗಾಗಿ ಗುಳೆ ಹೋಗ್ತಾ ಇದ್ದಾರೆ. ಮೈಸೂರು ಸೇರಿದಂತೆ ಅನೇಕ ಕಡೆಗಳಿಗೆ ಈ ಒಂದು ಸಮುದಾಯದವರು ಈ ಒಂದು ಕುಟುಂಬ ಗುಳೆ ಹೋಗುತ್ತೆ. ಗುಳೆ ಹೋದಂತಹ ಸಂದರ್ಭದಲ್ಲಿ ಮಳೆ ಬಂದಾಗ ಇಂತಹ ಒಂದು ಟೆಂಟ್ಗಳಲ್ಲಿ ವಾಸವಾಗಿರ್ಬೇಕಾದಂತಹ ಪರಿಸ್ಥಿತಿ ಇದೆ. ಹಾಗೆ ಏನು ಈ ಕಡೆ ನೋಡ್ತಾ ಇರ್ಬೋದು, ಏನು ಅವರ ಗಂಡಂದಿರು ಕೂಲಿಗೆ ಹೋದಾಗ ಈ ಹೆಂಗಸರುಗಳು ಒಂದು ಊಟ ಉಪಚಾರ ಕೂಲಿ ಸಾಕಷ್ಟು ಅಡೆತಡೆಗಳನ್ನ ನಾವು ಕಾಣಬಹುದಾಗಿದೆ. ಏನು ಒಂದು ಒಲೆಯಲ್ಲಿ ಅಡುಗೆ ಮಾಡಬೇಕಾದ ಪರಿಸ್ಥಿತಿ. ಹಾಗೆ ಮಳೆ ಬಂದಾಗ ಇಲ್ಲಿ ಮನೆಯ ಒಳಗೆ ನೀರು ನುಸುಳುತ್ತೆ. ಕೆಲಸ ಎಲ್ಲಿವರೆಗೂ ನಡೆಯುತ್ತೆ, ಎಷ್ಟು ತಿಂಗಳು ನಡೆಯುತ್ತೆ ಅವ್ರಿಗೆ ಗೊತ್ತಿರೋದಿಲ್ಲ. ಆದ್ರೆ ಇವರನ್ನ ಕರೆತಂದಂತವರು ಇವರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯವನ್ನ ಒದಗಿಸಿಲ್ಲ. ಪ್ರಾಣಿಗಳಿಗಿಂತ ಹೀನಾಯವಾಗಿ ದುಡಿಯುವ ವರ್ಗನ ಈ ದೇಶದಲ್ಲಿ ನೋಡಲಾಗ್ತಿದೆ ಅನ್ನೋದಕ್ಕೆ ಈ ಒಂದು ಮೈಸೂರಿನಲ್ಲಿ ಈ ಗಾಯತ್ರಿಪುರಂನ ಈ ವಾತಾವರಣ ಸ್ಪಷ್ಟ ಸಾಕ್ಷಿಯಾಗಿದೆ. ಹಾಗೆ ನೋಡ್ಬೋದು, ಸಾಕಷ್ಟು ಸಣ್ಣ ಮಕ್ಕಳುಗಳು ಈ ಒಂದು ಪ್ರದೇಶದಲ್ಲಿದ್ದಾರೆ. ಈ ಒಂದು ಕುಟುಂಬದೊಂದಿಗೆ ಮಕ್ಕಳುಗಳು ಸಹ ತಮ್ಮ ತಂದೆ ತಾಯಿ ತಮ್ಮ ಕುಟುಂಬಸ್ಥರೊಂದಿಗೆ ಮಕ್ಕಳು ಸಹ ತಮ್ಮ ಊರಿಂದ ಗುಳೆ ಬರ್ತಾರೆ. ಈ ಗುಳೆ ಬಂದಂತಹ ಸಂದರ್ಭದಲ್ಲಿ ಈ ಮಕ್ಕಳಿಗೆ ಶಿಕ್ಷಣಕ್ಕೆ ಹೋಗೋದಿಲ್ಲ, ಶಿಕ್ಷಣದಿಂದ ವಂಚಿತರಾಗಬೇಕಾದಂತ ಪರಿಸ್ಥಿತಿಯು ನಿರ್ಮಾಣವಾಗಿದೆ. ಸಾಮಾನ್ಯವಾಗಿ ಸರ್ಕಾರ ಹೇಳುತ್ತೆ ಶಿಕ್ಷಣದ ಬಲವರ್ಧನೆ ನಮ್ಮೆಲ್ಲರ ಕರ್ತವ್ಯ ಅಂತ. ಆದ್ರೆ ಇಲ್ಲಿ ಮುಖ್ಯವಾಗಿ ಕಡು ಬಡವರು, ಏನು ಕೂಲಿ ಕಾರ್ಮಿಕರ ಮಕ್ಕಳು ನಿಜವಾಗಿಯೂ ಶಿಕ್ಷಣ ಪಡಿತಾ ಇದಾರ, ಶಿಕ್ಷಣದಿಂದ ಅವ್ರು ಯಾವ ರೀತಿ ವಂಚಿತರಾಗ್ತಾ ಇದ್ದಾರೆ ಅನ್ನೋದಕ್ಕೆ ಅಲ್ಲಿ ಕಾಣ್ತಾ ಇರುವಂತಹ ದೃಶ್ಯಾವಳಿ ಸ್ಪಷ್ಟ ನಿದರ್ಶನ. ಕಳೆದ ಒಂದು ತಿಂಗಳ ಹಿಂದೆ ಇವರು ತುಮಕೂರಿನ ಶಿರಾಯಿಂದ ಈ ಒಂದು 50ಕ್ಕೂ ಅಧಿಕ ಮಂದಿ ಬಂದಿದ್ದಾರೆ. ತಮ್ಮ ಜೊತೆ ತಮ್ಮ ಮಕ್ಕಳನ್ನು ಸಹ ಕರೆ ತಂದಿದ್ದಾರೆ. ಏನು ಇಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಸ್ನಾನಕ್ಕಾಗಲಿ ಅಥವಾ ಶೌಚ ಮಾಡೋದಕ್ಕಾಗಲಿ, ಕುಡಿಯುವ ನೀರಿಗೂ ಹಾಹಾಕಾರ ಇದೆ. ಒಂದೆಡೆ ಗಂಡಂದಿರು ಕೆಲಸ ಮಾಡೋದಕ್ಕೆ ಬೇರೆಡೆ ತೆರಳಿದ್ದಾರೆ. ಆದ್ರೆ ಈ ಹೆಂಗಸರುಗಳು ತಮ್ಮ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡೋ ನಿಟ್ಟಿನಲ್ಲಿ ಸಾಕಷ್ಟು ಶ್ರಮವನ್ನ ವಹಿಸ್ತಾ ಇದ್ದಾರೆ. ಪ್ರಾಣಿಗಳಿಗಿಂತ ಹೀನ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಏನು ಒಂದು ಕುಡಿಯೋ ನೀರಿಗಾಗಿ ಕಿಲೋಮೀಟರ್ ಗಟ್ಟಲೆ ಹೋಗ್ಬೇಕಾಗಿದೆ. ಹಾಗೆ ಮಳೆ ಬಂದಾಗಂತೂ ಮಕ್ಕಳ ಜೊತೆ ಇಲ್ಲಿ ಇರೋದು ಸಹ ತುಂಬಾ ಕಷ್ಟಕರವಾದ ವಾತಾವರಣದಲ್ಲಿ ಅವರು ಬದುಕ್ತಾ ಇದ್ದಾರೆ. ಆದ್ರೆ ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಇವರನ್ನ ಕರೆತರಂತಹ ಯಾವುದೇ ಗುತ್ತಿಗೆದಾರನಾಗಲಿ ಅಥವಾ ಮತ್ತೊಬ್ಬರಾಗಲಿ ಈ ವರ್ಗದ ಕಷ್ಟಗಳನ್ನ ಇಲ್ಲಿ ತಿಳಿತಿಲ್ಲ. ಮೈಸೂರಿನಂತಹ ಸಿಟಿ ಪ್ರದೇಶದ ಮಧ್ಯೆ ಈ ರೀತಿ ಅನಾಗರಿಕರಾಗಿ ಈ ಒಂದು ಸಮುದಾಯ ಬಾಳ್ತಾ ಇರೋದು ನಿಜಕ್ಕೂ ವಿಷಾದನೀಯ ಸಂಗತಿಯಾಗಿದೆ. ಯಾಕಂದ್ರೆ ಇತ್ತೀಚೆಗಷ್ಟೇ ರಾಜ್ಯ ಸರ್ಕಾರ ಈ ಬೋವಿ ಸಮುದಾಯಕ್ಕಾಗಿ ಒಂದು ಅಭಿವೃದ್ಧಿ ನಿಗಮವನ್ನ ಮಾಡಿದ್ರು. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಬೋವಿ ಸಮುದಾಯದವರು ಈ ರೀತಿ ಗುಳೆ ಬಂದು ಅಮಾನವೀಯ ಸ್ಥಿತಿಯಲ್ಲಿ ಬದುಕ್ತಾ ಇರೋದು ನಿಜಕ್ಕೂ ವಿಷಾದನೀಯವಾಗಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿಗೆ ತುಮಕೂರಿನ ಶಿರಾದಿಂದ ಬಂದು ಇಲ್ಲಿ ಕೂಲಿ ಕೆಲಸ ಮಾಡುತ್ತಿರುವಂತಹ ಬೋವಿ ಸಮುದಾಯದ ಈ ಒಂದು ವರ್ಗ ಏನ್ ಹೇಳುತ್ತೆ, ಆಳುವ ವರ್ಗದ ಮೌನದ ಬಗ್ಗೆ ಏನ್ ಹೇಳುತ್ತೆ, ಎಷ್ಟೇ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಷ್ಟೇ ಬಲಗೊಳ್ತಿದ್ರು ಮತ್ತೆ ಆಳೋ ಸರ್ಕಾರಗಳು ಏನೇ ಯೋಜನೆ ತಂದ್ರು ದುಡಿಯುವ ವರ್ಗ, ಕೂಲಿ ಕಾರ್ಮಿಕರು ಕೂಲಿ ಆಳುಗಳಾಗೆ ಬಾಳ್ತಾ ಇದ್ದಾರೆ. ಅವರ ಶೋಚನೀಯ ಸ್ಥಿತಿ ಇಲ್ಲಿ ಹೇಗಿದೆ, ಆಳುವ ಸರ್ಕಾರಗಳು ಈ ವರ್ಗಕ್ಕೆ ಏನ್ ಮಾಡ್ತಾ ಇದೆ, ಇವೆಲ್ಲವನ್ನು ನಾವು ಅವ್ರ ಹತ್ರನೇ ಕೇಳೋಣ. ಅಮ್ಮ, ಎಲ್ಲಿಂದ ಬಂದಿದ್ದೀರಾ ನೀವು?
ಹಲೋ, ಶಿರಾದಿಂದ ಸರ್. ಶಿರಾದಿಂದ ಬಂದು ಕೆಲಸ ಮಾಡ್ತಾ ಇದೀವಿ. ಇಲ್ಲಿ ಕೂಲಿಗೆ ಬಂದಿರೋದು. ಟೆಂಟ್ ಹಾಕೊಂಡು ಕೆಲಸ ಮಾಡ್ತಾ ಇದೀವಿ. ಮಳೆಯನ್ನ ಗಾಳಿಯಿಂದ ಇದ್ದೀವಪ್ಪ ಸರ್. ಇಲ್ಲಿ
ಎಷ್ಟು ಜನ ಬಂದಿದ್ದೀರಾ ಅಂತಮ್ಮ?
ಒಂದು 36 46 ಮ್ಯಾಲೆ ಇದ್ದೀವಿ.
ಈಗ ಮಕ್ಳುಗಳನ್ನ ಕರ್ಕೊ ಬಂದಿದ್ದೀರಾ, ಸ್ವಲ್ಪ ಶಿಕ್ಷಣದಿಂದ ವಂಚಿತರಾಗಲ್ವಾ?
ಮಕ್ಕಳುಗಳು ನಾವು ಇರತನ ಇರ್ಬೇಕು, ಇನ್ನು ಯಾರು ಬಿಟ್ಟು ಯಾರ ಕೈಲಿ ಬಿಟ್ಟು ಬರೋಣ. ಅಲ್ಲಿ
ಈಗ ಅವರು ಶಾಲೆಗೆ ಹೋಗದೆ ಇದ್ರೆ ತೊಂದರೆ ಆಗಲ್ವಾ?
ಕರ್ಕೊಂಡು ಹೋಗ್ತೀವಿ, ಶಾಲೆ ಕರ್ಕೊಂಡು ಹೋಗ್ತೀವಿ.
ಎಲ್ಲೆಲ್ಲೆಲ್ಲ ಹೋಗಿದ್ದೀರಾ ಇದೇ ತರ ಗುಳೆ ನೀವು?
ಎಲ್ಲಿದ್ರು ನಾವು ಹಿಂಗೆ ಗುಡ್ಲು ಹಾಕ್ಬೇಕು, ಟೆಂಟ್ ಹಾಕೊಂಡು ಕೆಲಸ ಮಾಡಬೇಕು.
ಏನ್ ಅನ್ಸುತ್ತೆ ಸಾಮಾನ್ಯವಾಗಿ ಬೇರೆ ಜನಗಳು ಶ್ರೀಮಂತರುಗಳು ಉತ್ತಮವಾಗವ್ರೆ, ನೀವು ವರ್ಷಾನ್ಗಟ್ಲೆಯಿಂದ ಕಷ್ಟ ಪಡ್ತಾ ಇದ್ದೀರಾ, ಒಂದು ಕ್ಷಣ ನಿಮ್ಗೆ ಏನ್ ಅನ್ಸುತ್ತೆ ಇಂಥ ಒಂದು ವ್ಯವಸ್ಥೆ ಅಂತ?
ಏನು ಮಾಡೋದು ಸರ್, ನಾವು ಇದೇ ಕೆಲಸದಲ್ಲಿ ಇರೋದು. ನಾವು ನಮ್ಗೇನೈತೆ, ನಮ್ಗೇನು ಇಲ್ಲ ಇಲ್ಲಿ ಭೂಮಿ.
ಗೌರ್ಮೆಂಟ್ಗೆ ಏನಾದ್ರು ಕೇಳ್ತೀರಾ ಈ ಸಂದರ್ಭದಲ್ಲಿ ಕಾರ್ಮಿಕರಿಗೋಸ್ಕರ ಕೋಟ್ಯಾಂತರ ರೂಪಾಯಿ ಅನುದಾನ?
ನಮ್ ಕಡೆ ಯಾವ್ದು ಕೊಡಗಿಲ್ಲ ಸ್ವಾಮಿ.
ಏನು ಕೊಡ್ತಾರೆ, ಏನು ಕೊಡ್ತಾರೆ?
ಏನೋ ಬರಗಾಲ ಬಂತು, ನಾವಿರತ್ತಲ್ಲ ನಮ್ಮ ಹುಡುಗರು ಏನೋ ಪರಿಹಾರ ಕೊಡ್ತೀವಿ ಅಂತ ನಾವ್ ಇಲ್ಲಿಗೆ ಬೇಕಲ್ಲಿ ತಿನ್ಬೇಕು ಸ್ವಾಮಿ.
ನಮ್ಮ ಯಜಮಾನ್ರು ಸತ್ತೋದ್ರೂ ಏನಾನ ಪರಿಹಾರ ಕೊಡ್ತೀವಿ ಅಂದ್ರೆ ಅದು ಕೊಡ್ಲಿಲ್ಲ. ತಿನ್ಬೇಕು.
ಬಡವರು ಏನ್ ನಮ್ಗೇನು ಇಲ್ಲ ಸ್ವಾಮಿ.
ದಾವಣಗೆರೆಯಲ್ಲಿ ಸತ್ತೋದ್ರು ನಮ್ಮ ಯಜಮಾನ್ರು, ಹಂಗಾದ್ರೂ ನನ್ ಪರಿಹಾರ ಬರ್ಲಿಲ್ಲ.
ನಾವ್ ಹಿಂಗೆ ನಾವಿರತ್ತವ ಮಕ್ಳು ಇರ್ತಾರೆ.
ಎಲ್ಲೆಲ್ಲೆಲ್ಲ ಹೋಗಿದ್ದೀರಾ ಕೆಲಸ ಮಾಡಕ್ಕೆ ಅಂತ?
ದಾವಣಗೆರೆ ಹೋಗಿದ್ವಿ, ಈ ಕಡೆ ತಮಿಳ್ನಾಡು ಗಂಟ ಹೋಗಿದ್ವಿ, ಕೇರಳಕ್ಕೆ ಹೋಗಿದ್ವಿ, ಎಲ್ಲ ಹೋಗಿದ್ವಿ.
ಎಲ್ಲಿಂದ ಇಲ್ಲೇ ದಾವಣಗೆರೆ ಹತ್ರ, ಇಲ್ಲೇ ತುಮಕೂರು ತಮಿಳ್ನಾಡ್ಗಡೆ ಹೋಗಿದ್ವಿ. ಊಟ ಗೀಟ ಎಲ್ಲ ಹೋಗಿದ್ವಿ. ಹಿಂಗೆ ಗುಡ್ಲಾಕೊಂಡ್ ಗುಡ್ಲಾಕೊಂಡ್ ಮಾಡ್ಕೊಂಡ್ ಬರ್ತೀವಿ.
ಕೆಲಸ ಮಾಡ್ತಾ ಇದ್ವಿ.
ನಿಮ್ಗೆ ಎಷ್ಟು ಕೊಡ್ತಾರೆ ಕೂಲಿ ಅಂತ?
ಕೂಲಿ ನಮ್ಮ ಮೀಟ್ರ್ ಲೆಕ್ಕ ಕೊಡ್ತಾರೆ ಸ್ವಾಮಿ.
50 ರೂಪಾಯಿ 30 ರೂಪಾಯಿ ಹಿಂಗ ಹಾಕೊಟ್ಟು.
ನಮ್ಮರ 100 ರೂಪಾಯಿ ಕೊಟ್ಟರೆ ಅವ್ರಿಗೆ 80 ಕೊಡ್ತೀವಿ, ನಾವು 20 ಹಾಕೊಂತೀವಿ ಹಿಂಗೆ ಕೂಲಿ ಲೆಕ್ಕ.
ನೀವೇನು ಕೇಳಲ್ವಾ ನಮ್ಗೆ ಮನೆ ಒಂದ್ ಮಾಡ್ಕೊಡಿ, ಹಿಂಗ್ ಸುಮಾರು ತಿಂಗ್ಳುಗಳು ಇರ್ತೀರಾ,
ಅಯ್ಯ, ಏನು ಕೇಳಿದ್ವಿ, ನಮ್ಮ ಕಡೆ ಯಾರು ಅವ್ರವ್ರ ತಿನ್ ನಂಬರ್ಗಳೇ ಸರಿ ಇಲ್ಲ ಸ್ವಾಮಿ ನಮ್ಮ ಕಡೆ.
ಮೆಂಬರ್ಗಳು ಸರಿ ಇಲ್ಲ. ನಮ್ಮ ಯಜಮಾನ್ರು ದಾವಣಗೆರೆ ಸತ್ತೋದ್ರು ಪರಿಹಾರ ಕೊಡ್ತೀವಿ ಅಂದ್ರೆ ಅದು ಕೊಡ್ಲಿಲ್ಲ.
ಏನಾಗ್ಸೋದೋಗಿದು?
ದಾವಣಗೆರೆ ನೀರಲ್ಲಿ ಸ್ನಾನ ಮಾಡಕ್ ಹೋಗುವಾಗ ಚಾನಲ್ ಕೊಚ್ಕೊಂಡು ಹೋಗಿರೋದು.
ಇದೇ ತರ ಕೂಲಿ ಕೆಲ್ಸಕ್ಕೆ ಹೋಗಿದಾಗ ಆಗಿದೆ?
ಕೂಲಿ ಕೆಲ್ಸಕ್ಕೆ ಹೋಗುವಾಗ.
ಎಷ್ಟನೇ ವರ್ಷದಲ್ಲಿ ಆಗಿತ್ತು?
ಆಲೇ 10 ವರ್ಷ ಮೇಲೆ ಆಯ್ತು ಗೌರಿ ಹಬ್ಬಕ್ಕೆ.
ಈಗ ನಿಮ್ಗೆ ಬೇರೆ ಕೆಲ್ಸಗಳು ಮಾಡಕ್ಕಾಗಲ್ವಾ ಅಂತ ಹೇಳಿ, ಈಗ ಏನಕ್ಕಂದ್ರೆ ನೀವು ಗುಳೆ ಬರ್ತೀರಾ, ನಿಮ್ ಮಕ್ಳುಗಳನ್ನ ತಿಂಗ್ಳಾನ್ಗಟ್ಲೆ ಕರ್ಕೊ ಬರ್ತೀರಾ, ನೀವು ಒಂದ್ ಕಡೆ ಕಷ್ಟ ಪಡ್ತೀರಾ, ಮಕ್ಳುಗಳು ಶಿಕ್ಷಣದಿಂದ ವಂಚಿತರಾಗ್ತಾರೆ, ಯಾಕೆ ಬೇರೆ ಕೆಲಸ ಏನಾದ್ರು ಮಾಡ್ತೀರಾ, ಗೊತ್ತಿದ್ಯಾ?
ಏನ್ ಬೇರೆ ಕೆಲಸ ಇಲ್ಲ ಸ್ವಾಮಿ, ಇದೇ ಕೆಲಸ ನಮ್ಗೆ.
ಯಾವ್ದು ಬರಲ್ಲ ನಮ್ಗೆ ಇದು ಗುದ್ಲಿ ಕೆಲ್ಸ.
ಏನೋ ಬರಗಾಲ ಬಂದ್ಬಿಡ್ತು, ಊರು ನಾವು ನಾವಿರತ್ತವ ಹುಡುಗರ ಇದ್ದಾರೆ ಮಾಡ್ಕೊಂಡಿದ್ವಿ ಸ್ವಾಮಿ. ಜೀವನ ಏನಾಗಕ್ಕಿಲ್ಲ,
ಯಾರು ಮಾಡೋರಿಲ್ಲ ಅಲ್ಲಿ,
ಮತ್ತೆ ನಿಮ್ಮದೇ ಸಮುದಾಯದ ಬೋವಿ ಸಮುದಾಯದವರು ಮೈಸೂರಿನಲ್ಲಿ ಒಬ್ರು ಇದ್ದಾರೆ, ಅವರು ಮುಖ್ಯಮಂತ್ರಿಗಳ ಆಪ್ತರು, ಮತ್ತೆ ಅವರು ನಿಮ್ಮ ಸಮುದಾಯಕ್ಕೆ ಅಧ್ಯಕ್ಷರಾಗಿದ್ದಾರೆ, ಅದು ವಿಷಯ ಗೊತ್ತಾ ನಿಮ್ಗೆ ಅಂತ?
ಗೊತ್ತಿಲ್ಲ ಸರ್ ನನ್ಗೆ.
ಯಾವುದು ಗೊತ್ತಿಲ್ಲ ಸ್ವಾಮಿ ನಮ್ಗೆ. ಅಯ್ಯೋ, ನಮ್ಮ ಕಡೆ ಅಧ್ಯಕ್ಷರ ಇದ್ದಾರೆ, ಒಂದ್ ಮನೆ ಕಟ್ಟು ಅಂತಂದು 106 ರೂಪಾಯಿ ತಿಂದ್ಬಿಡ್ತಾರೆ.
ಮಳೆ ಇಲ್ಲ ತಿನ್ಬಿಡ್ತಾರೆ, ಯಾರು ಹಾಕೊಡಲ್ಲ ಬಡವ್ರ ಬಗ್ಗೆ.
ನನ್ ಮನೆ ಕಟ್ಕೊಳಕ್ಕಿಲ್ಲ.
ಯಾರು ಯಾರು ನಿಮ್ ಮನೆ ತಂದಿರೋದು ಅಂತ?
ಯಾರ ಮನೆ? ನಮ್ಮ ಅಧ್ಯಕ್ಷ, ನಮ್ಮೂರ್ ಕಡೆ ಅಧ್ಯಕ್ಷರು ಮೆಂಬರ್ಗಳು.
ಮೆಂಬರ್ಗಳು ಸರಿ ಇಲ್ಲ ಅವರು.
ನಮ್ ತವ ಅವ್ರ ಅಡ್ಡೆ ಅವ್ರು ಮಾಡ್ಕೊಟ್ರೆ 30,000 40,000 ಇಸ್ಕೊಂತವ್ ನನ್ನ ಮನೆಗೆ. ಇನ್ನೇನ್ ದಾವಣಗೆರೆ ಹತ್ರ ಸ್ವಾಮಿ?
ದಾವಣಗೆರೆಯಿಂದ ರೆಕಾರ್ಡ್ಗಳು ತಗೊಂಬಂದಿದ್ವಿ,
ಅದೇನು ಸ್ವಭಾವ ಇಲ್ಲ ನಮ್ಮ ಕಡೆ.
ಹೇಳಿ ಅಮ್ಮ, ನಿಮ್ದೆ.
ದಾವಣಗೆರೆಯಿಂದ ರಕಡ್ಗಳು ಕೊಟ್ಟು ಕಳ್ಸಿದ್ರು ಪೊಲೀಸ್ ಸ್ಟೇಷನ್ ಇಂದ, ಅದನ್ನು ಮಾಡಿಸ್ಕೊಡ್ತೇವೆ ಮಾಡಿಸ್ಕೊಡ್ತೇವೆ ಅಂತ ಹೇಳ್ತಾ ಇದ್ರ. ನೀರು ಪರಿಹಾರದ್ದು ಅದನ್ನು ಮಾಡ್ಕೊಡ್ಲಿಲ್ಲ.
ಈಗ ಎಷ್ಟು ವರ್ಷ ಅಂತ ನೀವು ಇದೇ ತರ ಊರಿಂದ ಊರಿಗೆ ಊರಿಂದ ಊರಿಗೆ ಗುಳೆ ಹೋಗ್ತೀರಾ, ನಿಮ್ ಮಕ್ಳುಗಳನ್ನ ಕರ್ಕೊ ಹೋಗ್ತೀರಾ? ಇಲ್ಲಿ ಯಾವುದೇ ರೀತಿ ಅಡಿಗೆ ವ್ಯವಸ್ಥೆಗಾಗ್ಲಿ ಕುಡಿಯೋ ನೀರಿಗಾಗ್ಲಿ ಯಾವುದೇ ಸೌಲಭ್ಯ ಇಲ್ಲ. ನಿಮ್ಗೇನು ಅನ್ಸಲ್ವಾ ನಾಗರಿಕ ಪ್ರಪಂಚದಲ್ಲಿ ಈ ತರ ಎಲ್ಲ ಕಷ್ಟ ಅನುಭವಿಸ್ತಾ ಇರೋದು? ಏನ್ ಅನ್ಸುತ್ತೆ ಒಂದ್ ಕ್ಷಣ ಅಂತ?
ಏನು ನಾವ್ ಹಿಂಗೆ ಜೀವನ ಮಾಡ್ಬೇಕಷ್ಟೇ, ಎಲ್ಲೋದ್ರೂ ಇಷ್ಟೇ ಜೀವನ. ಊರಿಂದ ಊರ್ಗ್ ಹೋದ್ರೂ ಇದೇ ಜೀವನ, ನಾವು ಮನೆಗೆ ಹೋದ್ರೂ ಕೂಲಿ ಮಾಡ್ಬೇಕು.
ಗೌರ್ಮೆಂಟ್ ಅವ್ರು ಏನು ಮಾಡ್ತಿಲ್ಲ ಅಂತನಾ?
ಏನಿಲ್ಲ ಗೌರ್ಮೆಂಟ್ ಅವರು ನಮ್ ಕಡೆ ಏನಿಲ್ಲ.
ಊರಿಂದ ಊರಿಗೆ ಹಿಂಗೆ ಮಳೆ ಇಲ್ಲ ಏನಿಲ್ಲ ಸ್ವಾಮಿ, ಇಲ್ಲಿ ಜೀವನ ಮಾಡಕಟ್ಟ ಬಂದ್ವಿ. ಅದೇ.
ಈಗ ಇಲ್ಲಿ ಮಳೆ ಎಲ್ಲ ಬರುತ್ತೆ, ಚಳಿ ಆಗುತ್ತೆ, ಮಕ್ಳುಗಳಿಗೆ ತೊಂದರೆ ಆಗಲ್ವಾ? ನಿಮಗ್ ತೊಂದ್ರೆ?
ಏನು ಆಸ್ಪತ್ರೆಗೆ ಹೋಗ್ತೀವಿ ಸ್ವಾಮಿ, ಗೇಟು ಕೂಲಿ ಮಾಡ್ತೀವಿ, ಹಬ್ಬ ಜ್ವರ ಬಂದ್ರೆ ಹೋಗ್ತೀವಿ. ಏನು ಮಾಡೋಕ್ಕಾಗಿಲ್ಲ.
ಇದು ತುಮಕೂರಿನ ಶಿರಾಯಿಂದ ಇಲ್ಲಿಗೆ ಕೂಲಿ ಕೆಲಸಕ್ಕಾಗಿ ಆಗಮಿಸಿರುವಂತ ಜನರ ಮಾತುಗಳು. ಇವ್ರು ಹೇಳ್ತಾ ಇದ್ದಾರೆ, ಯಾವುದೇ ಸರ್ಕಾರ ಬಂದ್ರು ಸಹ ಏನು ಮಾಡಿಲ್ಲ ನಮ್ಗೆ. ನಮ್ಮ ತುಮಕೂರಿನಲ್ಲೇ ಸಾಕಷ್ಟು ನಮ್ಗೆ ಅನ್ಯಾಯಗಳಾಗಿದೆ. ಅಲ್ಲಿನ ಆಳುವ ವರ್ಗದಿಂದಲೇ ನಮ್ಗೆ ಯಾವುದೇ ರೀತಿಯ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ. ಹೀಗಾಗಿ ಹೊಟ್ಟೆಪಾಡಿಗಾಗಿ ನಾವು ಊರಿಂದ ಊರಿಗೆ ಗುಳೆ ಹೋಗ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ನಮ್ಮನ್ನ ಆಳುವಂತಹ ಸರ್ಕಾರಗಳು ಈ ರೀತಿ ಗುಳೆ ಬರುವಂತಹ ಜನರಿಗೆ ಮೂಲಭೂತ ಸೌಕರ್ಯವನ್ನ ಒದಗಿಸ್ತಾ ಹಾಗೂ ಈ ರೀತಿ ದುಡಿಯುವ ವರ್ಗನ ಸಮಾಜದ ಮುಖ್ಯವಾಹಿನಿಗೆ ತರುತ್ತಾ ಅನ್ನೋದನ್ನ ನಾವು ಕಾದಷ್ಟೇ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಹೇಮಂತ್ ಜೊತೆ ಅರ್ಸು, BHOOMI TV, Mysuru.
ನಾವಿಕ.